ಚೋಂಕರ ಏ ಚೋಂಕರ ಏ ಚೋಂಕರ. ಒಂದು ಟ್ರಾವೆಲ್ ಟೇಕ್ ಓವರ್ ಎಂತ ಗೊತ್ತುಂಟಾ?
ಹ್ಞೂ
ಇಲ್ಲಡದ ಕೀ ಉಂಡೈತೆ ನೋಡಿ. ನಮ್ಮ ಗೌರಿ ಹೊಳೆಯ ನೀರು. ವಾ, ಕೊನೆಗೂ ಬಂದು ತಲುಪಿದೆವು ನಮ್ಮ ಮನೆಗೆ. ಬಂಟಿ ಒಡೆತನ. ಈ ಸೊಪ್ಪೆಲ್ಲ ಬಿದ್ದರೆ ನೆಲಕ್ಕೆ ಒಳ್ಳೆ ನೈಟ್ರೋಜನ್ ಸಿಗ್ತದೆ ಅಂತ ಯಾವುದ್ರಲ್ಲಿ ನಾನು ಓದಿದ್ದೆ. ಕೀ ಚೇಂಜ್ ಆಗಿದೆ ನಂದದ್ದು. ಪುತ್ತೂರು ನಗರಸಭೆಯನ್ನು ಪ್ರವೇಶ ಮಾಡ್ತಾ ಇದ್ದೇವೆ. ನೋಡು ಬಂಟಿ, ನಮ್ಮ ಊರಿಗೆ ಬಂದದ್ದು ನಾವು. ತುಂಬಾ ಖುಷಿ ಆಗ್ತಾ ಉಂಟು, ಒಂದು ಸ್ಪೆಷಲ್ ಎಕ್ಸೈಟ್ಮೆಂಟ್. ಚೋಂಕರ ಏ ಚೋಂಕರ ಏ ಚೋಂಕರ ಬಂಟಿ ನಮ್ಮ ಚೋಂಕರ ನೋಡಿ, ಅದು ಕ್ಯೂಟ್ ಆಗ್ತದೆ ನೋಡುವಾಗ. ನಮ್ಗೆ ಮೂರು ಜನಕ್ಕೆ ಸಹ ಹಸಿವೆ ಆಗ್ತಾ ಉಂಟು, ಆದ್ರೆ ಹೋಟೆಲಿಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಬಂಟಿ ಇದ್ದಾನಲ್ಲ, ಅದಕ್ಕೆ ನಮ್ಮವರು ಹೇಳಿದ್ರು ಪಾರ್ಸೆಲ್ ತಕೊಂಡು ಬರುವ, ಮತ್ತೆ ಮನೆಗೆ ಹೋಗಿ ತಿನ್ನುವ ಅಂತ ಹೇಳಿ.
ಪಾರ್ಸೆಲ್
ಹಾಗೆ ಈಗ ಪಾರ್ಸೆಲ್ ತಕೊಂಡು ಬರ್ಲಿಕ್ಕೆ ಅವರು ಹೋಗ್ತಾ ಇದ್ದಾರೆ.
ಈಜುರ
ಊರಿನ ಎವರ್ ಗ್ರೀನ್ ಬ್ರ್ಯಾಂಡ್ ಹರಿಪ್ರಸ್. ನಮ್ಮ ಪುತ್ತೂರು ಸಿಟಿ ದಾಟ್ತಾ ಇದ್ದೇವೆ ಈಗ ನಿಧಾನವಾಗಿ. ಸಾಂಬಾರ್ ಸಾಂಬಾರ್ ಸ್ಮೆಲ್ ಬರ್ತಾ ಉಂಟು, ಬಂಟಿಗೆ ಸಹ ಬರ್ತದೆ ಹೇಗೆ ಸ್ಮೆಲ್.
ಮುಲ್ಪ ಹೋಟ್ಲು
ಚಾನ್ಸ್ ಇದೆಯಲ್ಲ
ಹಸಿವೆ ಜೋರಾಗ್ತಾ ಉಂಟು ನಂಗೆ.
ತೊಂದ್ರೆ ಸ್ಯಾಟರ್ಡೆ ಸ್ಯಾಟರ್ಡೆ
ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟರಿ.
ಓ
ಅಗಲ
ಏ ಎಲ್ಲಂಜಿ ಬಂದಾಗ ನೀ ಅಕ್ಕ ಬಂದ ಒಟ್ಟು ಹೋಯ್ ಏನು
ಸಾ ಒಂದು ಹೊರ ಬೋತ್ನ ನೆನ್ಪಿಂಡ ಎಂಕ್ಲೆ
ಸಣ್ಣ ಇಪ್ಪನಾಗ ಅವರ ಪೋತು ಚಾಕ್ಲೇಟ್ ತಿಂತ ತಿಂತ ಮಿತ್ ನಾಲಾಗೈತು ಒಂದುವೇ ಸೋಲಿ ಪೋತಿತ್ತು, ಆತ ಚಾಕ್ಲೇಟ್ ತಿಂತು. ಅಲ್ತಿ ಒಂದು ಟ್ರಾವೆಲ್ ಟೇಕ್ ಓವರ್ ಎಂತ ಗೊತ್ತುಂಟಾ? ಬಟಾಟೆ ಹಾಕಿ, ನಾನು ಹಣ ಕೊಟ್ಟು ತಂದಂತಹ ಬಟಾಟೆ ಹಾಕಿ ನಮ್ಮ ಕಾರಿನ ಫ್ರಂಟ್ ಗ್ಲಾಸ್ ಫುಲ್ ಕ್ಲೀನ್ ಆಗಿ ಇವರಿಗೆ ನಿದ್ರೆ ಬರಲಿಲ್ಲ, ಮತ್ತೆ ಕಣ್ಣು ಟಯರ್ಡ್ ಆಗ್ಲಿಲ್ಲ ಅಂತೆ.
ಫುಲ್ಲ ಗ್ಲಾಸ್ ಎಲ್ಲ ಗ್ಲಾಸ್
ನೋಡಿ ನಮ್ಮ ಗೌರಿ ಹೊಳೆಯ ನೀರು. ವಾ, ಅಲ್ಲಿ ಒಂದು ಗಾಡಿ ನೋಡಿರಾ?
ನೆಕ್ಕೆ ಸಿದ್ಧ
ಅಷ್ಟೇಯಾ ಸ್ಕೋಡ
ಇಲ್ಲ
ಎಂದು ಇಂಜಿನ ಸಿದ್ಧ ಮೂಲ ನೀನು ಹೇಳ್ಬೋದು.
ನೆಂಚಿನ ಮೂಳಿ ಈತ ಜೋರು ವರ್ಷ ಬರ್ತತ್ನಾ? ನೋಡಿ ನಮ್ಮ ಸವಣೂರು ಬಂತು, ಸವಣೂರು.
ಹ್ಞೂ
ಇಲ್ಲಡದ ಕೀ ಉಂಡೈತೆ.
ರಾತ್ರಿಗೆ ತಿಡ್ತೆ.
ಭಯಂಕರ ಎಂಕ್ ಇತ್ತ ನೆನಪ ನಾವು ಇಲ್ಲಡದ ಕೀ.
ಹ್ಞೂ ಇತ್ತಲ್ಲ ನೆಂಪಾನೆ ಕೊಡ ರಾತ್ರಿಗೆ ಸೆಡೆ
ಅಂಗಿ ವೇತಾತ್ಮ ಇಂತ
ಹೌದಲ್ಲ ಕೊಡತ್ತಿ.
ನೋಡಿ ನಮ್ಮ ಊರಿಗೆ ಹೋಗುವಂತಹ level cross.
Level cross, railway level cross.
ನೋಡಿ ನಾವೀಗ ಮಂಜುನಾಥ ನಗರಕ್ಕೆ ಬರ್ತಾ ಇದ್ದೇವೆ. ನಮ್ಮ ದನಗಳೆಲ್ಲ ಇಲ್ಲಿಗೆ ಬರುದಾಯ್ತಾ ಮೇಯ್ತಾ ಮೇಯ್ತಾ. ಇಲ್ಲೊಂದು ಮೂರ್ನಾಲ್ಕು ದನಗಳೆಲ್ಲ ಇತ್ತು, ಹಿರಿಯ ದನಗಳೆಲ್ಲ. ಹಾಗೆ ಅವರೊಟ್ಟಿಗೆ ನಮ್ಮ ದನಕ್ಕೆಲ್ಲ ತುಂಬ ಇಷ್ಟ. ನಾನು ಸಂಜೆ ಆಗುವಾಗ ಹುಡುಕಿಕೊಂಡು ಬರುದು, ನಾನು, ಸಿದ್ಧಾರ್ಥ ಮತ್ತೆ ಇವರು ಎಲ್ಲ.
Kargehalli
ಭಯಂಕರ ಎಲ್ಲ ಇತ್ತು
ಶಾಲೆ ಶಾಲೆ
Kharge Kargehalli Kargehalli
memories ಎಲ್ಲ, ಭಯಂಕರ beautiful memories. ಇಲ್ಲಿ ಹಸುಗಳ ಜೊತೆಗಿನ ಒಂದು ಒಡನಾಟ ಉಂಟಲ್ಲ, ಅದು ಇಲ್ಲಿಗೆ ಇಲ್ಲಿಯೇ ಅನುಭವಕ್ಕೆ ಬಂದದ್ದು.
ಪೆತ್ತ
ನೋಡಿ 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 ನಮ್ಮ ದನದ ಫ್ರೆಂಡ್ಸ್ ಎಲ್ಲ ಉಂಟು.
ಹಲಸಿನ ಹಣ್ಣೆಲ್ಲ ರೆಡಿ ಆಗಿದೆ ಇಲ್ಲಿ. ಬಂಟಿ ನೋಡಿ, ಈಗ ಬಂಟಿ ಬರ್ತಾನೆ. ಬಂಟಿ ಒಡೆಯತ್ತನ, ಬಂಟಿ ಒಡೆಯತ್ತನ, ಏ ಬಂಟಿ, ಬಂಟಿ, ಬಂಟಿಗೆ ಒಳ್ಳೆ ನೆನಪುಂಟು. ಅವನ ಸ್ಪಾಟ್ ನೋಡುವರಯ್ಯ. ಇದು ನೋಡಿ ನಮ್ಮ ರಬ್ಬರ್ ಗಿಡಗಳೆಲ್ಲ. ಇದಕ್ಕೆ ನೀರಿಡ್ತಾ ಇದ್ರು ಕಾಣ್ತದೆ ಬಾವ. ನೋಡಿ ಬೋಟಲೆಲ್ಲ ಉಂಟು. ಒಳ್ಳೆ ಬಂದಿದೆ ತುಳಸಿ ಗಿಡ. ಬಲ್ಲೆ ನೋಡಿ ಫುಲ್. ಓ, ಅರಶಿನದ ಗಿಡ ಒಂದು ರೋಸ್ ರೆಡಿಯಾಗಿದೆ. ಈ ಗಿಡದಿಂದ ಯಾವಾಗಲೂ ರೋಸ್ ಕೊಯ್ದು ನಾನು ಅದರಲ್ಲಿ ಒಂದು ಚಹಾ ಮಾಡ್ತಾ ಇದ್ದೆ. ಓ, ಬಾಕಿ ಗಿಡ ಎಲ್ಲ ಸತ್ತೇ ಹೋಯ್ತಾನೆ, ಒಂದೇ ಒಂದು ಗಿಡ ಉಳಿದಿದೆ ಕಾಣ್ತದೆ. ಬೇಸಿಗೆಯಲ್ಲಿ ನೀರು ಹಾಕದೆಲ್ಲ. ಮತ್ತು ಇದೆಲ್ಲ ನಾನು ಇಲ್ಲಿ ನೆಟ್ಟದು ಬೇಕು ಅಂತ, ಅಂದರೆ ನೆಲ ಫಲವತ್ತಾಗಬೇಕು. ಇಲ್ಲಿ ಈ ಸೊಪ್ಪೆಲ್ಲ ಬಿದ್ದರೆ ನೆಲಕ್ಕೆ ಒಳ್ಳೆ ನೈಟ್ರೋಜನ್ ಸಿಗ್ತದೆ ಅಂತ ಯಾವುದ್ರಲ್ಲಿ ನಾನು ಓದಿದ್ದೆ. ಹಾಗೆ ಆ ಗಿಡ ಎಲ್ಲ ನೆಟ್ಟದೆ ಅಂತ ಹೇಳಿ, ನಮ್ಮಲ್ಲಿ ಈಟಿನ ಗಿಡ ಅಂತ ಹೇಳುದಲ್ಲ, ಒಳ್ಳೆ ಇದಾಗಲಿ ಅಂತ ಹೇಳಿ. ಹಾಗೆ ಮತ್ತೆ ಇದು ನೋಡಿ ಅಡಿಕೆಯದ್ದು ಗಿಡ. ಇದು ದನದ ಕಾಲಲ್ಲಿ ಬಂದು ಇಲ್ಲಿ ಬಿದ್ದದ್ದು ಕಂಡ್ರೆ, ದನ ಎಲ್ಲ ಇಲ್ಲಿ ನಮ್ಮ ದನಗಳೆಲ್ಲ ಇಲ್ಲಿ ಓಡಿ ಆಡ್ತಾ ಇತ್ತಲ್ಲ ಆಗ. ಇಷ್ಟು ದೊಡ್ಡದಾಗಿದೆ ನೋಡಿ. ಬೇಸಿಗೆಯಲ್ಲಿ ಇದಕ್ಕೆ ನೀರಿತ್ತ ಅಂತ ಯಾರಾದ್ರೂ ಹಾಕ್ತಿದ್ರ ಏನೋ ಗೊತ್ತಿಲ್ಲ. ಬಂಟಿಯ ಕತೆ ನೋಡಿ. ಬಂಟಿ ಓಳೊಂದು ಆ ವಿಡಿಯೋ ಶೂಟಿಂಗ್ ಇದು ಜಾಗೆ, ನಮ್ಮ ವಾರಿಜ ಓಡಾಡಿದ ಜಾಗೆ. ಅವ ಅವಳ ಹೆಸರು ಹೇಳುವಾಗೆ ಬೇಜಾರಾಗ್ತಾ ಉಂಟು. ನೋಡಿ ಅರಶಿನದ ಗಿಡ ನೋಡಿ, ಫುಲ್ಲು ತುಳಸಿ ಗಿಡ ಬಂದಿದೆ. ಇವ ನೋಡಿ ಗರಿಕೆ ಹುಲ್ಲು ಹುಡುಕಿ ಹುಡುಕಿ ತಿಂತಾ ಇದ್ದಾನೆ. ಇಲ್ಲೆಲ್ಲ ತರಕಾರಿ ಮಾಡಲಿಕ್ಕೆ ಟ್ರೈ ಮಾಡಿ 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 ಸೋತು ಹೋದ ಜಾಗ ಇದು. ಈಗ ದನ ಇರಬೇಕಿತ್ತು ನೋಡಿ, ಹೇಗೆ ಹುಲ್ಲು ಉಂಟು ನೋಡಿ ಇಲ್ಲಿ.
ಅದಕ್ಕೆ ಗೇಟ್ ಉಂಟು.
ಆ ಇದನ್ನೆಲ್ಲ ನೋಡುವಾಗ ಆಸೆ ಆಗ್ತಾ ಉಂಟು. ತೋಡಿನಲ್ಲಿ ನೀರು ಹೇಗೆ ಆಗಿದೆ ನೋಡುವ. ನಮ್ಮ ಮುಂಚಿನ ವ್ಲಾಗಲ್ಲಿ ಎಲ್ಲ ಫುಲ್ ಅದೇ ಇತ್ತಲ್ಲ. ಕಳೆದ ವರ್ಷ ಸಹ ಒಮ್ಮೆ ಬೊಳ್ಳ ಎಲ್ಲ ಬಂದು ಫುಲ್ ನೀರಾಗಿತ್ತು ಇಲ್ಲಿ ನೋಡಿ, ಇಷ್ಟು ನೀರಾಗಿದೆ. ಹುಲ್ಲೆಲ್ಲ ಕಟ್ ಮಾಡಿಸ್ತಾ ಇದ್ದಾರೆ ಮೆಷಿನಲ್ಲಿ. ಫುಲ್ಲು ಟಯರ್ಡ್ ಆಗಿ ಹೋಯ್ತು ಅಲ್ಲಿಂದ ಇಲ್ಲಿಗೆ ಬರುವಾಗ. ಆದರೆ ನಮ್ಮ ಈ ಹಸಿರು ಸಿರಿಯನ್ನೆಲ್ಲ ನೋಡುವಾಗ ಫುಲ್ ಖುಷಿ ಆಗ್ತಾ ಉಂಟು ನೋಡಿ. ಹಾಗೆ ಮಗಳಿಗೆ ಬೆಚ್ಚಾಗ್ತಾ ಉಂಟು, ನಾನಿಲ್ಲಲ್ಲ, ನನ್ನನ್ನು ಬಿಟ್ಟು ಹೋದ್ರಲ್ಲ ಅಂತ ಹೇಳಿ. ನೋಡಿ ನಮ್ಮ ವೃದ್ಧಿ ವರ್ಧನೆ. ವಾ, ಅವರ ಹೆಸರು ಹೇಳುವಾಗಲೇ ದುಃಖ ಆಗ್ತದೆ ನನಗೆ. ಬಂಟಿ ದೂರ ಹೊರಟದು ನೋಡಿ, ನಮ್ಮ ಬಂಟಿಯ ಗೂಡು. <laughs> ಈಗ ಎಲ್ಲಿ ಹೋಗುದು ಎಲ್ಲಿಗೆ ಅವನು?
ಏನು ಜಾಗೆ ಮಾಡ ಗೊತ್ತಿಲ್ಲ.
ಏ ಬಂಟಿ
ಅವಳು ಹೋಗ್ಬೇನು ಉಡುಪಿಟ್ಟು ಏನು ಸ್ಪಾಟ್ ಅವೇ ಪೂರ ಅವಳು.
ಬಲ ಬಲ ವರ್ಷ ಅರ್ಪಣ ಬಲ ಏ ಪೆಲಕ್ಕದ ಪರಿಮಳ ಕಾತಿಪ್ಪು ಅಬ್ಬ ಸಿದ್ದಾ ಹೆಂಗೊತ್ತಿದ್ದಿ ತೋಡುಗು ಬೂಡ್ಪೈತೆ ಬಂಟಿ ಅನ್ನೆಲ್ಲ ಈ ತೋಡಿಗೆಲ್ಲ ಇಳಿಸಿ.
ಸ್ಪಾಟ್ ಜೈ.
ಆ ಬಂಟಿ ಪೆತ್ತದಲ್ಲ ಕಂಪೆ ಪಂತಿ ಸುನಾಗ. ಕು ಕುಕು
ಬರ್ಪೆ ಬಲ್ಲಿ ಇಪ್ಪಳು ಮೂಳೆ ಅನ್ಕೊಂಡೆ.
ಕುಕು ಮತ್ತೆ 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 ಮತ್ತೆ
ಕೂ ಅಣ್ಣ ಮಂಡೆ
ಕುಕು.
ವೀರೋ ಅಂತ
ಹ್ಮ್ ಬರಣಿ ಅಯ್ಯ ನೀರು ಬೋಡ ಅಂತ.
ಇನ್ನು ಹುಷಾರದೇ
ಅಬ್ಬ ಭಾರಿ ಖುಷಿ ಅವ ಕೋಲು ಬುರವತ್ತೊಂದು ಗೊಬ್ಬುಣ.
ಹೌದಾ?
ನೀರು ಬರ್ಪ್ರಿಯಾ? ಗೇಟ್ ವಾಲ್ ಆಫ್ ಅಂತ ತೇರ ಅಂದು
ಪತ್ತೆರೆ ಉಂಟು ಬಲಿಪೆ.
ಅಂದ ಅವ ಬಾಯಿಟ್ ಕೋಲು ಇಡೋದು ಬಲಿಪುಣಾಯೆ. ಜೋ ಮೂಳು ಚೂರೇ ಚೂರು ಪಂತಿ ಅಂತಿದ್ಯಾನು ತುಂಬ ಅವ. ಇಡೀ ಗುಡ್ಡಟಿ ಏತಿ ಎಡ್ಡೆ ಪಂತಿಂಡು ಮಾರಾಯ. ಅಯ್ಯೋ ಎನ್ನ ಮಲ್ನಾಡ್ ಗಿಡ್ಡನ ಪೂರ ಕೊಂಡ್ರುಕಾನ ಅಂತ ಇಡೆಗ್ ಇಂದ ಏತಿ ಎಡ್ಡೆ ಪಂತಿ ಆತ್ ಈ ವರ್ಷ. ಓ ನಾರಾಯಣ, ದನ ಇರುವಾಗ ಹುಲ್ಲಿಲ್ಲ, ಹುಲ್ಲಿರುವಾಗ ದನ ಇಲ್ಲ, ಇಂಥ ಕತೆ. ಬಂಟಿ ಅವ ನೋಡಿ, ಬಲ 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 ಬಲ. ಕೀ ಚೇಂಜ್ ಆಗಿದೆ ನಂದದ್ದು,
ಅವತ್
ಚೇಂಜ್ ಆಗಿದೆ, ಕೀ ಚೇಂಜ್ ಆಗಿದೆ ಅಂತ ಎಣಿಸಿದ್ದು.
ವೆಯ್ಟ್ ವೆಯ್ಟ್ ಅವನು ಸುರುಕು ವೆಯ್ಟ್ ಸೂಡು ವೇಯಿಂಗ್ ಮಿಷಿನ್ ಅವ ನೆನ್ಪಿಂಡೆ ಗೇಟ್ಗೆ ಪುಣು ನೆನ್ಪಿಂಡೆ
ಆಯ್ ಗೊತ್ತಾತಮ್ಮ, ಆಯ್ ಎಕಡೆ ಗೊತ್ತಾತು.
ಆ ಎಂಚ ಗೊತ್ತು ಮಂಗಣ್ಣಗೆ
ಆಯ್ ಭಯಂಕರ ಇಲ್ಲಿ ನಾಳೆಗೆಂದು ಹಂಪಿ
ಅಮ್ಮ ಆಯ್ ಇಡೀ ಇನ್ಸ್ಪೆಕ್ಷನ್ ಟ್ಯಾರಸ್ಗೆ ಬಾರ ಬಿದ್ದಾಡ್ತೆ.
ಸೀದಾ ಬಲ್ತ್ನೇ ಒಳಿ ನಮ್ಮ ಬೋಲ್ತೆ.
ಉಳಿ ನಮ್ಮ ಉಳಿ ಉಳಿ.
ಒಳ್ಳೆ ಆಯ್ತು ಟ್ಯಾರಸ್ ಇದು. ಅವರ ಆಟಿಗೆ ತುಂಬ ಬತ್ತಿತ್ತು ಕ್ಲೀನ್ ಅನ್ಕೋ.
Home sweet home.
Home sweet home.
ಎರಡು ಲಕ್ಷ ದೇವ್ರ ಕೋಣೆ.
ಎರಡು ಲಕ್ಷದ ದೇವರ ಮನೆ.
ಹಾಂ, ಕರೆಂಟ್ ಕರೆಂಟ್ ಆನ್ ಮಾಡ.
ನೋಡಿ ಸಿದ್ಧಾರ್ಥನ ಫಸ್ಟ್ ಕೆಲಸ ಎಂತ ಅಂತ ಹೇಳಿ. ಬಂಟಿ ಒಬ್ಬ ಸೆವೆಂಟಿ ಫೈವ್
ಪಾಯಿಂಟ್ ಫೈವ್ ಐದು ಸಾವಿರದ ವ್ಯಾಕ್ಯೂಮ್ ಕ್ಲೀನರ್ ಒಮ್ಮೆ ಯೂಸ್ ಮಾಡಿದೆ ಅಷ್ಟೇ. ಇದು ಅಮ್ಮನ ಗೋಮೂತ್ರ ಇನ್ವೆನ್ಷನ್. ಎಲ್ಲ ಗಾಡಿ ಹೋಗಿದೆ, ಒಮ್ಮೆ ಸಹ ಯೂಸ್ ಮಾಡಲಿಲ್ಲ ಇದು. ಇದು ಮಸಾಜರ್ ಅಂತೆ, ಲೆಗ್ ಮಸಾಜರ್. Buntyಗೆ ಖುಷಿಯೋ ಖುಷಿ. ಬೈ. ಅಕ್ಕನ ಹ್ಯಾರಿ ಪಾಟರ್ ಬುಕ್ಸ್, ಇನ್ನೊಂದು ಜೆ ಇದೆಲ್ಲ. ಅಬ್ಬ ನನ್ನ ಬಟ್ಟೆ ಯಾವ್ದು ಸಹ ಆಗುದಿಲ್ಲ ಈಗ.
ನಮ್ಮ ಟಿ ವಿ, ಗಡಿಯಾರ, ನಮ್ಮ ಬೆಡ್ರೂಮು, ಎ ಸಿ. ಇಲ್ಲಿ ನನ್ನ ಪ್ರೀತಿಯ ದೇವರ ಕೋಣೆ ನೋಡಿ. ಆ ಹಾಂ ನಾವೀಗ ತೋಟಕ್ಕೆ ಹೋಗ್ತಾ ಇದ್ದೇವೆ. ತೋಟದಲ್ಲಿ ಎಷ್ಟು ಹಲಸಿನ ಹಣ್ಣು ಉಂಟು ಅಂತ ಎಲ್ಲ ಹೇಳಿ ನೋಡಿಕೊಂಡು ಬರುವ.